ಸರ್, ಈಗ ಈ ಸಿನಿಮಾದಲ್ಲಿ ಸರ್ ನಾನು ನೋಡಿದೆ, ನಂಗೆ ಭಾಳ ಹೆಸರು ಗೊತ್ತಿಲ್ಲ, ಅವ್ರು ನಾನು ಓದೇ ಹೇಳ್ಬೇಕು ನಿಮಗೆ. ಸುನೀಲ್ ವರ್ಮಾ ಅವರು ನೋಡಿ ಸರ್ ತೆಲುಗು ಫಿಲಮ್ ಇಂಡಸ್ಟ್ರಿಯಲ್ಲಿ, ವಂಶಿ ರೆಡ್ಡಿನ್, ವರಲಕ್ಷ್ಮಿ, ಇಳವರಸನ್ ಇವರೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಆ್ಯಕ್ಟರ್ಗಳು. ಇನ್ನೊಂದು ಕಡೆ ಸಂಯುಕ್ತ ಹೊರನಾಡು, ಸುಕೃತ ವಾಗ್ಲೆ, ಪ್ರಮೋದ್ ಶೆಟ್ಟಿ, ಉಗ್ರಂ ಮಂಜು ಇವರೆಲ್ಲ ಒಂದು ಸ್ವಲ್ಪ ಹೊಸಬ್ರು. ಸೊ ತುಂಬ ಎಕ್ಸ್ಟ್ರೀಮ್ ಎಕ್ಸ್ಪೀರಿಯನ್ಸು, ಹೊಸಬ್ರು, ಇವರ ಕಾಂಬಿನೇಷನಲ್ಲಿ ನೀವು ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ಸರ್ it's quite challenging ಅಂತ ಅಂತ ಹೆಂಗಿರುತ್ತೆ ಸರ್?
ಏನಿಲ್ಲ, ಎಲ್ಲರೂ ಅವ್ರವ್ರ ಕೆಲಸ ಅದ್ಭುತವಾಗಿ ಮಾಡ್ತಾರೆ. ನೀವು ಅಂದ್ಕೊಂಡಿದ್ದೀರ ಅಷ್ಟೇ ಹೊಸಬ್ರು ಅಂತ.
ಹ್ಞೂ ಹ್ಞೂ ಹ್ಞೂ
ಮಂಜು ಆಗಲಿ, ಸಂಯುಕ್ತ, ಸುಕೃತ ಎಲ್ಲ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಆ ಕಡೆ ಸೀನಿಯರ್ಸ್ ಅವ್ರು ಅದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ಖುಷಿ ಆಗುತ್ತೆ ಎಲ್ಲ ಕ- ಒಳ್ಳೊಳ್ಳೆ ಕಲಾವಿದರು, ಪ್ಲಸ್ ಒಳ್ಳೊಳ್ಳೆ ಸೀನ್ಸ್, ಒಳ್ಳೊಳ್ಳೆ ಪಾತ್ರ ಎಲ್ಲರಿಗೂ ತುಂಬ ಅದ್ಭುತವಾಗಿ ಮಾಡ್ಯಾರೆ.
ಹ್ಞೂ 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 ಹ್ಞೂ
ಎಲ್ಲರೂ ಚೆನ್ನಾಗಿ ಮಾಡ್ಯಾರೆ. ಅದು ಆ ಥರ ಏನು ಅನ್ನಿಸ್ಲೇ ಇಲ್ಲ ನಮಗೆ. ಎಲ್ಲರೂ ಇನ್ವಾಲ್ವ್ ಆಗಿ, ತುಂಬ ಇನ್ವಾಲ್ವ್ ಆಗಿ ಪ್ರತಿಯೊಂದು ಸೀನಲ್ಲಿ ಇನ್ವಾಲ್ವ್ ಆಗಿದ್ದರು. So it was it's a great experience to work with all of them actually.
ಹ್ಞೂ ಹ್ಞೂ ಅವರು ಕೂಡ ಸರ್ ಅವ್ರ ಎಕ್ಸ್ಪೀರಿಯನ್ಸ್ಗಳನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಪ್ರೆಸ್ ಮೀಟಲ್ಲಿ ಎಲ್ಲರೂ ಮಾತಾಡಿದ್ದಾರೆ. ಮಾತಾಡುವಾಗ ಅವ್ರು ಹೇಳ್ತಾ ಇದ್ರು, ತುಂಬ ಕಲ್ತ್ವಿ, ತುಂಬ ನೀವು ಒಂಥರ ಆ್ಯಕ್ಟಿಂಗಲ್ಲಿ ನೀವು ಒಂಥರ ನಡೆದಾಡೋ ಗೂಗಲ್ ಇದ್ದಂಗೆ, ನಿಮ್ಮ ಜೊತೆ ನೀವು ಕಲಿಸ್ಬೇಕಾಗಿಲ್ಲ, ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ರೇ ಒಂಥರ ಅದು ಕಲ್ತ್ಕೊಂಡಂಗೆ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ರಂಗನಾಥ್ ಸರ್ ಜೊತೆ ಕುತ್ಕೊಂಡ್ರೆ ಸಾಕು ಎಲ್ಲ ತಿಳ್ಕೊಂಡ್ಬಿಡ್ತೀವಿ ಅಂತ. ಹಾಗೆ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ರೆ ಸಾಕು ಸರ್, ಎಲ್ಲ ಅವ್ರು ಕಲ್ತು ಬಿಡ್ತಾರೆ. ಅಂದರೆ ನಿಮ್ಮ ಒಂದು ಆ್ಯಕ್ಟಿಂಗ್ ಕಲೆ ಏನಿದೆ ಅಂತ. ಕರಿಸುಬ್ಬ ಅವ್ರು ಹೇಳ್ತಾ ಇದ್ರು, ಅವ್ರು ಕಣ್ಣು ನೋಡಿದ್ರೆ ನಂಗೆ ಸಖತ್ ಭಯ ಅಂತ. ಯಾಕೆ ಹೆದರ್ಸಿದ್ರಿ ಅವ್ರನ್ನ?
ಯಾವತ್ತಾದರೂ ಚೂರಿ ಅಥವಾ ಗನ್ನು ಯಾರಿಗಾರು ಹೆದರ್ಸಿದ್ಯಾ? ಅದ್ರ ಪಾಡಿಗೆ ಅದು ಇರುತ್ತೆ. ಅದು ನೀವು ತಾನೇ ನೋಡಿ ಹೆದರ್ಕೋತಾ ಇರೋದು.
ಹ್ಮ್
ಮತ್ತು ನಾನೇಕೆ ಹೆದರ್ಸ್ಲಿ? ನನ್ನ ಪಾಡಿಗೆ ನಾನಿದ್ದೀನಿ. ಭಯ ಆಗ್ತಾ ಇದೆ ಅಂದರೆ ಬಹುಶಃ ಅವ್ರಿಗೆ ನನ್ನ ಮೇಲೆ ಇರೋ ಗೌರವ ಇರ್ಬೋದು, ಪ್ರೀತಿ ಇರ್ಬೋದು, ಆ ಪ್ರೀತಿಯಿಂದ ಬರ್ತಾ ಇರ್ಬೋದು ಅಷ್ಟೇ ಅದು.
ಹ್ಮ್ ಹ್ಮ್
ಸಿ, ಅವ್ರು ಏನು ಹೇಳ್ತಾರೆ, ಇದು ಯಾವುದು ಭಯ ಭಯದಿಂದ ಅಲ್ಲ, ಅದು ಒಂದು ಗೌರವದಿಂದ.
ಅದೇ ಪ್ರೀತಿ ಪ್ರೀತಿಗರು.
ಮೇಲೆ ಅವ್ರ ಕೆಲಸ ಕೆಲಸ ನೋಡಿರೋ ಗೌರವ ಇರ್ಬೋದು.
ಹಾಂ ಹ್ಮ್ ಹ್ಮ್ ಅಥವಾ ಪ್ರಾ ಪಾತ್ರದಲ್ಲಿ ನಿಮ್ಮ ಲುಕ್ಸ್ ನೋಡಿರ್ಬೋದು.
ಸೊ ಇನ್ನೇನಿಲ್ಲ ಅಲ್ಲ, ಮೇ ಬಿ ಅಷ್ಟೇ ಅಷ್ಟೇ.
ಹಾ,
ಅದು ಅವ್ರಿಗಿರೋ ಪ್ರೀತಿ ಆ ಥರ ಮಾತಾಡಿಸ್ತಾ ಇದೆ ಅವರಿಗೆ.
ಹಂಗಾದ್ರೂ ಸ್ವಲ್ಪ ಭಯ ಬಿಡ್ರಿ ಸರ್, ನಿಮ್ ನೋಡಿದ್ರೆ ಒಂದ್ ಸ್ವಲ್ಪ ಭಯನೇ.
ಆ ಭಯ ಇರಬೇಕಮ್ಮ, ಎಲ್ಲದ್ರ ಮೇಲೂ ಇರಬೇಕಲ್ಲ. ಆ ಭಯ ಎಲ್ಲದ್ರ ಮೇಲೂ ಇರ್ಬೇಕು, ಎಲ್ಲರ ಮೇಲೂ ಇರ್ಬೇಕು ಸ್ವಲ್ಪ ಮಟ್ಟಿಗೆ ಭಯ.
ಹ್ಮ್ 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 ನಿಮ್ಮ ಬ ಇವರು ಟೆಕ್ನಿಷಿಯನ್ಸು ಮತ್ತೆ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದವರು ಎಲ್ಲರೂ ಪ್ರೆಸ್ ಮೀಟಲ್ಲಿ ಮಾತಾಡ್ತಾ ಇರೋದು ನೋಡಿದ್ರೆ ಸರ್, ಅವ್ರ ಜೊತೆ ನೀವು ಯಾವ ರೀತಿಯಾದ ಒಂದು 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 ಒಳ್ಳೆ ಸಂಬಂಧ ಇದೆ ನಿಮಗೂ ಮತ್ತು ಎಲ್ಲ ಚಿತ್ರತಂಡಕ್ಕೂ ಅನ್ನೋದನ್ನ ಅದು ತುಂಬ ವ್ಯಕ್ತಪಡಿಸ್ತಾ ಇತ್ತು ಸರ್. ಈ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಮಾಡಕ್ ಭಾಳ ಲೇಟ್ ಮಾಡಿದ್ರ ಸರ್? ಯಾಕಂದ್ರೆ ಭಾಳ ಎಲ್ಲಿ ಹೋದಲ್ಲಿ ಬಂದಲ್ಲಿ ನಿಮ್ ಪ್ರಶ್ನೆ ಕೇಳ್ತಿದ್ರು, ಸರ್ ಮ್ಯಾಕ್ಸ್ ರಿಲೀಸ್ ಯಾವಾಗ, ಮ್ಯಾಕ್ಸ್ ರಿಲೀಸ್ ಯಾವಾಗ?
ಲೇಟ್ ಆಯಿತು, ಇಲ್ಲ ಲೇಟ್ ಆಯ್ತು ಸ್ವಲ್ಪ.
ಏ ಒಂದ್ಸರಿ ಫ್ರಸ್ಟ್ರೇಟ್ ಆಗಿ ಅವ್ರನ್ನೇ ಕೇಳ್ರಿ ಅಂದ್ಬಿಟ್ರಿ ನೀವು. ಯಾಕೆ ಇಷ್ಟು ಇಷ್ಟು ಲೇಟ್ ಯಾಕಾಯ್ತು ರೀ ಸರ್?
ಕಾರಣಾಂತರಗಳು ಇರ್ತವೆ, ಎಷ್ಟೋ ಕಾರಣಗಳಿರ್ತವೆ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಅದೆಲ್ಲ ಸೇರ್ಕೊಂಡು ಆಯಿತು. ಒಂದು ಟೈಮ್ ಚೆನ್ನಾಗಿ ಬಂತು, ಈ ಟೈಮ್ ಚೆನ್ನಾಗಿ ಒಳ್ಳೆ ಡೇಟಿಗೆ ರಿಲೀಸ್ ಆಗ್ತದೆ, ಬಿಟ್ಬಿಡೋಣ.
ಹ್ಮ್ ಒಳ್ಳೆ ಡೇಟ್ ಕ್ರಿಸ್ಮಸ್ ಹ್ಮ್
ಇದೆ ಪ್ರಾಬ್ಲಮ್ಗಳಾಗಿದೆ. ಹಾಗಂತ ಅಲ್ಲಿ ಏನೋ ವೈಯಕ್ತಿಕವಾಗಿ ಒಬ್ಬರ ಮೇಲೆ ಒಬ್ಬರು ಪ್ರಾಬ್ಲಮ್ ಇತ್ತು ಅನ್ನೋದಲ್ಲ.
ಹ್ಮ್
ಸಿನಿಮಾದಲ್ಲಿ ಅವ್ರವ್ರದ್ದೇ ಕೆಲವು ಇಶ್ಯೂಸ್ಗಳಿತ್ತು. ಎಲ್ಲ ಒಂದ್ಸತಿ ಫ್ಲಡ್ಸ್ ಆಗಿ ಒಂದು ಎರಡು ತಿಂಗಳು ವೇಸ್ಟ್ ಆಯಿತು ಚೆನ್ನೈಯಲ್ಲಿ.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಎಲ್ಲರದ್ದು ಡೇಟ್ಸ್ ಹೊಡೀತು.
ಹ್ಮ್
ಆಮೇಲೆ producer got stuck somewhere else.
Hmm ಹ್ಮ್ ಹ್ಮ್ ಹ್ಮ್
So ಎಲ್ಲದೂ ಇತ್ತು, ಒಂದಿಷ್ಟು ಕಾರಣಗಳಿತ್ತು, ಎಲ್ಲ ಸೇರ್ಕೊಂಡು ಬಂತಷ್ಟೆ. ಬಟ್ ಆಗಸ್ಟಲ್ಲಿ ವಿಗರಸ್ ಆಗಿ ಫಾಸ್ಟಾಗಿ ಆಗಸ್ಟಲ್ಲಿ ರಿಲೀಸ್ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಂತೂ ಹೌದು.
ಹ್ಮ್
ಅಲ್ಲೊಂದು ಟೀಸರ್ ಬಿಟ್ಟಿರ್ತೀವಿ ನಾವು, ಸೂನ್ ಸೂನರ್ ಸೂನೆಸ್ಟ್ ಅಂತ ಲಾಸ್ಟ್ ಬರಬೇಕಿತ್ತು.
ಹಾಂ
ಮತ್ತೆ ಆ್ಯಕ್ಚುಲಿ ಪ್ರೊಡಕ್ಷನ್ ಸೈಡಿಂದ ಬೇಡ, ಇವಾಗ ಸ್ವಲ್ಪ ಮುಂದೆ ಹಾಕೋಣ, ಈಗ ಬೇರೆ ಬೇರೆ ಭಾಷೆಗಳಲ್ಲಿ ತುಂಬ ದೊಡ್ಡ ದೊಡ್ಡ ಸಿನಿಮಾಗಳು ಬರ್ತಾ ಇದೆ, ಎಲ್ಲ ಕಡೆ ರಿಲೀಸ್ ಮಾಡೋದ್ರಿಂದ ಸ್ವಲ್ಪ ಟೈಮ್ ಬೇಕು ನಮಗೆ, ಬೇಡ ಅಂತ.
ಹ್ಮ್ ಹ್ಮ್
ಅವ್ರಿಗೆ ಅವ್ರದ್ದೇ ಆದ ರಿಸರ್ವೇಷನ್ಸ್ ಇತ್ತು. So I think we should cooperate ಅಷ್ಟೆ.
hmm ಹ್ಮ್ ಸರ್, ಇವರು ವಿಜಯ್ ಕಾರ್ತಿಕ್ ಹೊಸ ಡೈರೆಕ್ಟರ್ ಅಲ್ರಿ ಸರ್? ಅವ್ರು ಫಸ್ಟ್ ಟೈಮ್ ನೀವು ಅವ್ರಿಗೊಂದು ಅವಕಾಶ ಕೊಟ್ಟಿದ್ದೀರಿ.
ಯಾ,
ಸೊ ಇದು ಇದು ಹೆಂಗೆ ಸರ್, ಹೊಸಬ್ರನ್ನ ಬೆಳೆಸ್ಬೇಕು ಅನ್ನುವಂಥ ಕಾನ್ಸೆಪ್ಟಾ ಅಥವಾ is very talented, eligible, ಅವ್ರಿಗೊಂದು ಅವಕಾಶ?
ಗೊತ್ತಿಲ್ಲ ನನಗೆ.
ಹಾಂ
ಸಿ, ಆ ಥರ ಇಲ್ಲ, ಬಂದರು ನನ್ನ ಮನೇಲಿ ಕೂತರು, ಕತೆ ಹೇಳಿದ್ರು, ಕತೆ ಇಷ್ಟ ಆಯಿತು, ಅವ್ರದ್ದು ವಿಷನ್ ಇಷ್ಟ ಆಯಿತು, ಮಾಡಿದೆ ಅಷ್ಟೇ. ಅದರಲ್ಲಿ ಏನು ರಾಕೆಟ್ ಸೈನ್ಸ್ ಇಲ್ಲ.
ಹಾಂ ಹ್ಞೂ
ಅದರಲ್ಲಿ ಹೊಸಬ್ರಿಗೆ ಪ್ರೋತ್ಸಾಹ ಕೊಡಬೇಕು ಅಂದಾಗ ಅವರ ಹೊಸಬ್ರು ಸಿನಿಮಾಗಳು ರಿಲೀಸ್ ಆದಾಗ ಅಥವಾ ಅದಕ್ಕೆ ಟ್ವೀಟ್ ಮಾಡೋದಾಗಲಿ ಹೋಗೋದಾಗಲಿ ಅದು ಮಾಡ್ತಾ ಇರ್ತೀವಿ ನಾವು.
ಹ್ಞೂ
ಡೈರೆಕ್ಷನ್ ಅಂತ ಬಂದಾಗ ಅಲ್ಲಿ ಪ್ರೋತ್ಸಾಹ ಅನ್ನೋದು ಬರೋದಿಲ್ಲ, ನಂಬಿಕೆ ಬರುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಅದರಲ್ಲಿ ಅವನ ಮೇಲೆ ನಂಬಿಕೆ ಇದೆಯಾ, ಅವ್ರ ಮೇಲೆ ನಂಬಿಕೆ ಇದೆಯಾ, ಅವ್ರು ಹೇಳೋದು ರೀತಿಯಲ್ಲಿ ತೆಗಿತಾರೆ ಅವರು, ಅದೊಂದು ಇನ್ಸ್ಟಿಂಕ್ಟ್ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಕತೆ ಹೇಳ್ತಾರೆ, ಕ್ಲಾರಿಟಿ ತುಂಬ ಚೆನ್ನಾಗಿದೆ, ಮಾಡೋರು ಮಾಡೋಣ ಅಷ್ಟೇ.
ಹ್ಞೂ ಹ್ಞೂ
ಕತೆ ಬರ್ದಿರೋದು ಅವರೇ ಅಲ್ವಾ, ಮಾಡೋರು ಅಂದ್ಕೊಂಡು ಒಂದು ನಂಬಿಕೆ ಅಷ್ಟೇ.
ಹ್ಞೂ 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 ಒಂದು ನಂಬಿಕೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.